ಸರ್, ಇದ್ರ ಜೊತೆಗೆ ಈಗ ಆಲ್ರೆಡಿ ನೀವು ಹೇಳಿದ್ರಿ, ನಾನೊಂದು ಪ್ರಸ್ತಾವನೆ ಇಟ್ಟಿದ್ದೀನಿ ಮುಖ್ಯಮಂತ್ರಿಯವರ ಮುಂದೆ ಅಂತ. ಬೇರೆ ಬೇರೆ ರಾಜ್ಯದಲ್ಲಿರುವಂತಹ ಕನ್ನಡಿಗರಿಗೆ ದಶಕಗಳಿಂದ ಹೋರಾಟ ನಡೀತಾ ಇದೆ. ಕೇರಳ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಗೋವಾ ಆಗಿರ್ಬೋದು. ಸೊ ಅವರಿಗೆ ವಿಶೇಷವಾದ ಸೌಲಭ್ಯ ಕಲ್ಪಿಸುವಲ್ಲಿ ಏನು ಯಾವ ಯಾವ ರೀತಿಯಾಗಿ ನೀವು?
ನೋಡಿ, ಈಗ ನಾನು ಒಂದು ಹೊಸ ನಿರ್ಧಾರವನ್ನು ಈಗಾಗಲೇ ಬೇರೆ ಬೇರೆ ಗಡಿ ಭಾಗದಾಗಿರುವಂಥ ಕೆಲವೊಂದಿಷ್ಟು ಸಮುದಾಯಗಳನ್ನು ಕೊಡ್ತಾಯಿದ್ದೀನಿ.
ಹ್ಮ್ ಹ್ಮ್
ಅಲ್ಲಿ ಪಾಪ ಬಡವರು ಒಂದು ಯಾವುದಾದ್ರೂ ಒಂದು ಮದುವೆ, ಒಂದು ಯಾವುದಾದ್ರು ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಭಾಳ ಕಷ್ಟದೊಳಗಿರುವಂಥ ಅಂತಂತ ಐಡೆಂಟಿಫೈ ಮಾಡಿದ್ದು ಕೊಟ್ಟಿದ್ದೀವಿ.
ಹ್ಮ್
ಅದ್ರ ಜೊತೆಗೆ ಗೋವಾದೊಳಗೆ ಭಾಳ ಮುಖ್ಯವಾಗಿ ನಾವು ಮಾಡಬೇಕಾಗಿದೆ.
ಹ್ಮ್
ಗೋವಾದೊಳಗಂದರೆ ಅದು ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದ ಜನರು ಭಾಳಷ್ಟು ಮಂದಿ ಅಲ್ಲೇ ಕೆಲಸ ಮಾಡಲಿಕ್ಕೆ ಹೋಗಿ ಉದ್ಯೋಗವನ್ನು ಅರಸ್ಕೊಂಡು ಅಲ್ಲಿ ಹೋಗಿದ್ದಾರೆ.
ಹೌದು, ಉದ್ಯೋಗ ಅರಸ್ಕೊಂಡು ಹೋಗಿದ್ದಾರೆ.
ಅಲ್ಲೇ ಅವ್ರ ಮನೆ ಗಿನೆ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಇಲ್ಲಿವರೆಗೂ ಒಂದು ಸಮುದಾಯ ಭವನ ಕಟ್ಟೋಕ್ಕಾಗಿಲ್ಲ.
ಹ್ಮ್
ಸಮುದಾಯ ಭವನ ಬೇರೆ ಜಿಲ್ಲೆದಾಗ, ಬೇರೆ ಗಡಿ ಭಾಗದೊಳಗೆ ಬೇರೆ ರಾಜ್ಯದವರು ನಮ್ಗೆ ಭೂಮಿ ಕೊಡ್ತಾರೆ, ಗ್ರ್ಯಾಂಟ್ ನಾವು ಕೊಡ್ತೀವಿ. ಆದರೆ ಗೋವಾದವರು ಭೂಮಿ ಸತೆ ಕೊಡ್ತಾಯಿಲ್ಲ. ಅದಕ್ಕೆ ಈ ಸತಿ ಭೂಮಿನೇ ತೊಗೋಬೇಕು ಅಂತ ವಿಚಾರ ಮಾಡಿದ್ದೀನಿ. ನಾನೇ ಭೇಟಿ ಕೊಟ್ಟಿದ್ದೀನಿ.
ಇಲ್ಲಿಂದಾನೆ, ಸರ್ಕಾರದಿಂದಾನೆ. ಓಹೋ.
ಸರ್ಕಾರದಲ್ಲಿ ಏನಾದರೂ ಒಂದು ವ್ಯವಸ್ಥೆ ಮಾಡೋದು, ನೆಕ್ಸ್ಟ್ ಇಯರ್ ಒಳಗೆ ಭೂಮಿ ಪರ್ಚೇಸ್ ಮಾಡಿ ಅಲ್ಲೊಂದು ಒಳ್ಳೆಯ ಸಮುದಾಯ ಭವನ ಕಟ್ಟಬೇಕಂತ ಈಗಾಗಲೇ ಐಡೆಂಟಿಫೈ ಮಾಡಿದ್ದೀನಿ.
ಹ್ಮ್ ಹ್ಮ್
ಅದನ್ನು ಮುಖ್ಯಮಂತ್ರಿಗಳ ಗಮನಕ್ಕೂ ಈಗಾಗಲೇ ತಂದಿದ್ದೀನಿ. ನಿಶ್ಚಿತವಾಗಲೂ ಟೂ ತೌಸಂಡ್ ಟ್ವೆಂಟಿ ಫೋರ್ ಜಾಗ ಮತ್ತು ದುಡ್ಡನ್ನು ಕೊಟ್ಟು ದೊಡ್ಡ ಸಮುದಾಯ ಭವನವನ್ನು ಕಟ್ಟಿಸುವಂಥ ಕೆಲಸ ಮಾಡ್ತೀವಿ.
ಹ್ಮ್ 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 ಸರ್, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಕೇಳೋ ಪರಿಸ್ಥಿತಿ ಎದುರಾಗಿದೆ, ಏನು ಹೇಳ್ತೀರಿ ಸರ್ ಇದಕ್ಕೆ?
ಮೀಸಲಾತಿ ಕನ್ನ ಕರ್ನಾ ಉದ್ಯೋಗದಲ್ಲಿ ಮೀಸಲಾತಿ ಈ ಸತಿ ಕೊಡ್ತಾಯಿದ್ದೀವಿ.
ಉದ್ಯೋಗದಲ್ಲಿ. ಹ್ಮ್
ಈಗ ಕೊಡಬೇಕಂತ ನಿರ್ಧಾರ ಮಾಡಿದ್ವಿ.
ಹ್ಮ್
ಮಹಿಷಿ ಸರೋಜಿನಿ ಮಹಿಷಿ ವರದಿಯ ಆಧಾರವನ್ನು ಇಟ್ಕೊಂಡು ಈಗಾಗಲೇ ನಿಯಮಗಳನ್ನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದೀನಿ ನಿಮಗೆ.
ಹೌದು.
ಆ ನಿಯಮಗಳನ್ನು ಮಾಡ್ತೀನಿ, ಆದಷ್ಟು ಬೇಗ ಅವನ್ನ ತರ ಅದನ್ನು ಕಾರ್ಯರೂಪಕ್ಕೆ ತರುವಂಥ ಕೆಲಸನೂ ಮಾಡ್ತೀನಿ.
ಹ್ಮ್ ಯಾಕಂದರೆ ಈಗಾಗಲೇ ನಿಮ್ಗೆ ಗೊತ್ತಿರೋ ಥರ ನಮ್ಮ ರಾಜ್ಯದ ಉದ್ಯೋಗವನ್ನು ಬೇರೆ ಬೇರೆ ಉತ್ತರ ಭಾರತದವರಾಗಿರ್ಬೋದು, ಅಕ್ಕಪಕ್ಕದ ರಾಜ್ಯದವರಾಗಿರ್ಬೋದು, ಸೊ ಇಲ್ಲಿ ಕಸ್ದುಕೊಳ್ತಾ ಇದ್ದಾರೇನೋ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇದೆ.
ಇಲ್ಲ, ಅದು ಕೆಲವೊಂದಿಷ್ಟು ಇದ್ರೊಳಗೆ ಆಗಿತ್ತು ಸಮಸ್ಯೆ.
ಹ್ಮ್
ಆದರೆ ಈ ಸತಿ ಅದಕ್ಕೆ ಮಾಡೋಕ್ಕೆ ಅವಕಾಶ ಕೊಡೋಲ್ಲ. ಸರೋಜಿನಿ ಮಹಿಷಿ ವರದಿಯನ್ನು ಜಾರಿಗೆ ತರಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೀನಿ.
ಯಾಕಂದರೆ ಕನ್ನಡ ಅನ್ನೋದು ಕರ್ನಾಟಕದಲ್ಲಿ ಕನ್ನಡ ಸಾರ್ವಭೌಮ ಅನ್ನೋದು ಕೇವಲ ಕಡತದಲ್ಲಿದೆ, ಅನುಷ್ಠಾನದಲ್ಲಿಲ್ಲ ಅಂತ.
ಎಲ್ಲೆಲ್ಲಿ ಅನುಷ್ಠಾನದೊಳಗೆ ಈಗಾಗಲೇ ತರ್ತಾ ಇದ್ದೀವಿ.
ಹ್ಮ್
ಕರ್ನಾಟಕನೇ ಅತಿ ಹೆಚ್ಚು ಕರ್ನಾಟಕದ ವಿಚಾರದೊಳಗೆ ಕನ್ನಡನ ಎಲ್ಲ ನಮ್ಮ ಸರ್ಕಾರ ಇವತ್ತೇನು ಸಿದ್ದರಾಮಯ್ಯನವರು ಭಾಳ ಸ್ಪಷ್ಟವಾಗಿ ಪ್ರತಿಯೊಂದು ವಿಚಾರದೊಳಗೂ ಕನ್ನಡಕ್ಕೆ ನೆಲ ಜಲ ಭಾಷೆ ವಿಚಾರದೊಳಗೆ ಕಾಂಪ್ರಮೈಸನ್ನು ಪ್ರಶ್ನೆನೇ ಬರೋದಿಲ್ಲ.
ಹ್ಮ್ ಹ್ಮ್
ಕಾಂಪ್ರಮೈಸಿಗೆ ಅವಕಾಶನೂ ನಾವು ಕೊಡೋದಿಲ್ಲ.
ಓಕೆ. ಸೊ ಈಗ ಕರ್ನಾಟಕದಲ್ಲಿ ಓದಿದಂತಹ ಕನ್ನಡಿಗರಿಗೆ ಒಂದು ಉದ್ಯೋಗ ಸಿಗ್ತಾ ಇಲ್ಲ ಅನ್ನೋದರ ಜೊತೆ ಜೊತೆಗೆ ಇಲ್ಲಿ ಇಲ್ಲಿ ಕನ್ನಡವನ್ನ ಕಲಿಯುವರ ಅಥವಾ ಮಕ್ಕಳ ಸಂಖ್ಯೆ, ಈಗ ಮೊನ್ನೆ ಮೊನ್ನೆ ಒಂದು ಸಮೀಕ್ಷೆ ಬಂತು, ಏನು ಅಂತಂದ್ರೆ ಹತ್ತತ್ರ ಇಪ್ಪತ್ತೈದು ಪರ್ಸೆಂಟ್ ಮಕ್ಕಳಿಗೆ ಕನ್ನಡ ಓದಕ್ಕೆ ಬರೆಯಕ್ಕೆ ಬರಲ್ಲ, ಹದಿನಾಲ್ಕರಿಂದ ಹದಿನೆಂಟು ವರ್ಷದ ವಯಸ್ಕರ ಮಕ್ಕಳಿಗೆ ಅಂತ.
ಎಲ್ಲಿದೆ ಅಂತಂದರೆ ಅದು ಬೆಂಗಳೂರು ಮತ್ತು ಬೆಂಗಳೂರು ಸುತ್ತಮುತ್ತ ಮಾತ್ರ ಇದೆ.
ಹ್ಮ್
ಗ್ರಾಮೀಣ ಪ್ರದೇಶದಾಗಿಲ್ಲ, ಉತ್ತರ ಕರ್ನಾಟಕದಾಗಿಲ್ಲ.
ಹ್ಮ್
ನಾವೆಲ್ಲ ಕನ್ನಡ ಶಾಲೆ ಮಕ್ಕಳು, ಕನ್ನಡನೇ ಕಲ್ತಂಥವ್ರು.
ಹೌದು ಹೌದು. ಈಗ ಈಗಿನ ಒಂದು ಸರ್ವೆ.
ಈಗ ಈಗಿನ ಈ ಸದ್ಯನೂ ನಮ್ಮ ಭಾಗದೊಳಗೆ ಗ್ರಾಮೀಣ ಪ್ರದೇಶದೊಳಗೆ ಕನ್ನಡ ಕಲಿತಾ ಇದ್ದಾರೆ.
ಹಾ. ಹ್ಮ್ ಹ್ಮ್ ಹ್ಮ್
ಈ ಬೆಂಗಳೂರೊಳಗೆ ಮಾತ್ರ ಕನ್ನಡ ಕನ್ನಡದ ಬಗ್ಗೆ ಚಿಂತನೆ ಮಾಡಬೇಕಾಗಿದೆ.
ಅಂದ್ರೆ ಬೆಂಗಳೂರಿನವ್ರಿಗೆ ಕನ್ನಡ ಕಲಿಸೋ ಅನಿವಾರ್ಯತೆ ಎದುರಾಗಿದೆ.
ಕಲಿಸ್ಬೇಕು ಅನಿವಾರ್ಯತೆ ಇದೆ. ಭಾಳಷ್ಟು ಮಂದಿ ಕನ್ನಡ ಕಲಿಸೋಂಥ ಅನಿವಾರ್ಯತೆ ಇದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅದಕ್ಕೆ ಈಗಾಗಲೇ ರೂಪುರೇಷೆಗಳನ್ನು ಮಾಡ್ತಾಯಿದ್ವಿ, ಜಾರಿನೂ ತರ್ತೀವಿ.
ಹ್ಮ್.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.